ಹಾಲಿ ಗ್ರಾಮಾಂತರ ಶಾಸಕರು ಸುರೇಶ್ ಗೌಡ್ರು ನಿನ್ನೆ ಪತ್ರಿಕಾಗೋಷ್ಠಿನಲ್ಲಿ ಮಾತಾಡ್ತಾ ಹಲವಾರು ಅಂಶಗಳನ್ನು ಪ್ರಸ್ತಾಪ ಮಾಡಿದರು. ನಾನು 3 ಬಾರಿ ಅವರು ಹೇಳಿದ್ದು ಪ್ರತಿ ಅಂಶಕ್ಕೂ ಉತ್ತರ ಕೊಡಲೇಬೇಕು ಅಂತೇಳಿ. 3 ಬಾರಿ ಶಾಸಕನಾಗಿದ್ದೀನಿ, ಅನುಭವಿಸ್ತಾ ಇದ್ದೀನಿ ನಾನು. ಹಲವಾರು ಯೋಜನೆಗಳನ್ನ ಗ್ರಾಮಾಂತರ ಕ್ಷೇತ್ರಕ್ಕೆ, ತುಮಕೂರು ಗ್ರಾಮಾಂತರ ಕ್ಷೇತ್ರಕ್ಕೆ ನಾನು ತೊಗೊಂಬಂದು ದಾಖಲೆ ಸ್ಥಾಪಿಸಿದ್ದೀನಿ ಅಂತೇಳಿ ಅವ್ರ ಪಾಡಿಗೆ ಅವರು ಬಡಾಯಿ ಕೊಚ್ಕೊಂಡ್ರು. ನಾನು ಸುಶಿಕ್ಷಿತ ಒಬ್ಬ ಪ್ರಾಮಾಣಿಕ ಕುಟುಂಬದ ಹಿನ್ನೆಲೆ ಬಂದಿರೋಂಥದ್ದು. ನಿಮ್ಮ ಮಟ್ಟಕ್ಕೆ ಇಳಿಯೋದಕ್ಕೆ ನಮ್ಮ ತಂದೆ ತಾಯಿಗಳು ಆ ಶಿಕ್ಷಣ ವಿದ್ಯಾಭ್ಯಾಸಗಳು ನಮಗೆ ಕೊಟ್ಟಿಲ್ಲ. ಅದನ್ನು ಗೌರವಯುತವಾಗಿ ಸಮಾಜದಲ್ಲಿ ನಡ್ಕೊಂಡು ಹೋಗಬೇಕು, ಪಾರದರ್ಶಕ ಜೀವನ ಮಾಡಬೇಕು ಅಂತೇಳಿ ನಮಗೆ ನಮ್ಮ ಗುರುಗಳಾಗಲಿ ಹಿರಿಯರಾಗಲಿ ನಮಗೆ ಪಂಕ್ತಿನ ಹಾಕಿಕೊಟ್ಟಿದ್ದಾರೆ. ಅದೇ ಪ್ರಕಾರ ನಡೀತೀವಿ. ಯಾರೇ ಸಾರ್ವಜನಿಕ ಜೀವನದಲ್ಲಿ ಇದ್ದವರು ವೈಯಕ್ತಿಕ ವಿಷಯಗಳಿಗೆ ಹೋಗಬಾರ್ದು. ಅವ್ರದ್ದು ದೇಹದ ವೈಕಲ್ಯ ಇರ್ಬೋದು ಅಥವಾ ಕೂದಲು ಇರ್ಬೋದು, ಮತ್ತೊಂದು ಇರ್ಬೋದು, ಅಂಥದಕ್ಕೆ ಹೋದರೆ ಅವರು ಅದಕ್ಕೆ ನಾಲಾಯಕ್ ಅಂತ ಕರೀತಾರೆ. ರಾಜಕೀಯವಾಗಿ ನೀವು ಏನು ಬೇಕಾದರೂ ಕೇಳ್ರಿ, ಯಾವ ಹೋರಾಟ ಬೇಕಾದರೂ ಮಾಡ್ರಿ, ತಂದೆ ತಾಯಿಗಳ ವಿಷಯಗಳ ಬಗ್ಗೆ, ದೇಹದ ವಿಷಯಗಳ ಬಗ್ಗೆ, ಕುಟುಂಬದ ವಿಷಯದ ಬಗ್ಗೆ ಮಾಡೋಂಥವ್ರು ಯಾರು ಉತ್ತರ ಕುಮಾರರು, ಷಂಡ್ರು ಅಂತೇಳಿ ಅವ್ರನ್ನ ಕರೀತಾರೆ. ನೀವು ಅಂಥದಕ್ಕೆ ಹೋಗಬಾರ್ದು. ಇಂಥ ಗಿಮಿಕ್ ರಾಜಕೀಯಗಳು ಬಿಡಬೇಕು. ಗಿಮಿಕ್ ರಾಜ ಅಂತ ಈಗಾಗಲೇ ಪಟ್ಟಿ ಬಂದ್ಬಿಟ್ಟೈತೆ. ಪ್ರತಿ ಬಾರಿ ಒಂದೊಂದು ಏನಾದರೂ ನಾಟಕಗಳು ಗಿಮಿಕ್ ಮಾಡಿ ಹೆಸರು ಮಾಡೋದು ಬಿಟ್ಟು ಗ್ರಾಮಾಂತರ ಕ್ಷೇತ್ರದಲ್ಲಿ ಒಂಚೂರು ಕೆಲಸಗಳು ಮಾಡಿ. ಕೇಂದ್ರ ಸರ್ಕಾರದ್ದೇ ಬಂತು ಹರ್ ಘರ್ ಗಂಗಾ ಅಂತ ಬಂತು, JJM scheme. ಎಷ್ಟು ಹಳ್ಳಿಗಳು ಮನೆಗಳಲ್ಲಿ ನೀವು ನಲ್ಲಿಗಳನ್ನ ಹಾಕ್ಸ್ಕೊಟ್ಟಿದ್ದೀರಾ? ಇದು ಒಂದು ಪ್ರವಾಸಿ ಒಂದು ನೆಟ್ವರ್ಕ್ ಮಾಡ್ಬೋದಾಗಿತ್ತು. ಗೂಳೂರಿಂದ ಹಿಡಿದು ಕೈದಾಳ, ಈ ಕಡೆ ದೇವರಾಯನ ದುರ್ಗ, ನಾಮದ ಚಿಲುಮೆ, ಜೈನ್ ಬಸ್ತಿ, ಬೆಳ್ಳಾವಿ ದೇವಸ್ಥಾನಗಳು, ಈ ಥರದ್ದೆಲ್ಲ ಒಂದು ನೆಟ್ವರ್ಕ್ ಮಾಡಿಕೊಂಡು ಒಂದು ದೊಡ್ಡದಾದಂಥ ಒಂದು ಟೂರಿಸಂ ಪ್ಲೇಸ್ ಮಾಡ್ಬೋದಾಗಿತ್ತು. ನಿಮ್ಮ ಕೈಲಿ ಆಗಲಿಲ್ಲ ಅದನ್ನು. ಎಷ್ಟು PHCಗಳು ನಿಮ್ಮ ಗ್ರಾಮಾಂತರದಲ್ಲಿ ಆಸ್ಪತ್ರೆಗಳಿದ್ದಾವೆ, ಮನುಷ್ಯರದ್ದು ಬೇಡ, ವೆಟರ್ನರಿವು ಎಷ್ಟು ನೀವು ವೆಟರ್ನರಿ ಆಸ್ಪತ್ರೆಗಳನ್ನ ಪ್ರಾರಂಭಗಳು ಮಾಡಿಸಿದ್ದೀರಾ? ಒಂದು ಬಾರಿ ಏನಾದರೂ ಮೀಟಿಂಗ್ ಮಾಡಿ ತಾವುಗಳು ಏನಾದರೂ ಆ ಜಾನುವಾರುಗಳಿಗೆ ಲಸಿಕೆ ಹಾಕ್ಸೈತಾ, ಅವ್ರಿಗೇನಾದರೂ ಸಮಸ್ಯೆಗಳಿದಾವ? ಓಹೋ, ರೈತರ ಬಗ್ಗೆ ಬೀಜಗಳು ನಮ್ಮ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವರು ಬೀಜ ಕೊಟ್ರ, ಗೊಬ್ಬರ ಕೊಟ್ರ, ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಬಂತು, ಬೋಗಸ್ ಸ್ಕೀಮ್ ಬಂತು, ಇನ್ಶೂರೆನ್ಸು ರೈತರ ಕ್ರಾಪ್ ಅಂತೇಳಿ. ಎಷ್ಟು ಜನ ರೈತರದು ಇನ್ಶೂರೆನ್ಸ್ದು ವಾಪಸ್ಸುಗಳು ಬಂತ ಕೇಳಿದರೆ ಏನಾದರೂ ಇಲ್ಲ. ಅವ್ರು ಹೇಳ್ತಾ ಇದ್ರು ಲೈಬ್ರರಿ, ವಿಧಾನಸೌಧ ಲೈಬ್ರರಿ ಅಟೆಂಡೆನ್ಸು ಅಂತೇಳಿ. ನಂದು ಅಟೆಂಡೆನ್ಸ್ ವಿಧಾನಸೌಧ ಲೈಬ್ರರಿಯಲ್ಲೇ ನೋಡಲಿ, ಅದೇ ಸುರೇಶ್ ಗೌಡರು ವಿಧಾನಸೌಧ ಲೈಬ್ರರಿಗೆ ಎಷ್ಟು ಬಾರಿ ಹೋಗಿದ್ದಾರೆ ಅಂತಲೂ ಚೆಕ್ ಮಾಡಲಿ. ಒಂದೇ ಒಂದು ಬಾರಿ ವಿಧಾನಸೌಧ ಲೈಬ್ರರಿಲಿ ಅವರು ಸಿಗ್ನೇಚರ್ ಇದ್ಬಿಟ್ಟಿದ್ರೆ, ಓ ಹೌದು ಇವ್ರಿಗೆ ಕಾಳಜಿ ಇದೆ, ಅಲ್ಲಿ ದಾಖಲೆಗಳು ನೋಡಲಿಕ್ಕೆ ಅವರು ಜ್ಞಾನ ಏನಾದರೂ ವಿಸ್ತರಣೆ ಮಾಡ್ಕೊಳ್ಳೋದಕ್ಕೆ ಅಲ್ಲಿಗೆ ಹೋಗ್ತಾರೆ ಅಂತೇಳಿ ಅರಿವು ಬಂದಿದೆ. ಹಾಗೇನೆ ಮುರಳೀಧರ ಹಾಲಪ್ಪ ವಿಧಾನಸೌಧ ಲೈಬ್ರರಿಗೆ ಎಷ್ಟು ಸಲ ಹೋಗಿದ್ದಾರೆ ಅಂತ ಅದನ್ನು ಅಟೆಂಡೆನ್ಸಲ್ಲಿ ಚೆಕ್ ಮಾಡಿದರೆ ತಮಗೆ ಅರಿವಾಗ್ತದೆ. ಮೂರು ಬಾರಿ ಮೂರು ಬಾರಿ ಅಂತೇಳಿ ಮೂರು ಬಾರಿ ಶಾಸಕರಾಗೋದು ಲೆಕ್ಕ ಅಲ್ಲ, ವಿಧಾನಸೌಧ ಹೌಸಲ್ಲಿ ಮಾತಾಡೋದು ಲೆಕ್ಕ ಅಲ್ಲ, ಕಾರ್ಯರೂಪಕ್ಕೆ ಬಂದಿದೆಯಾ, ಅದು ಅನುಷ್ಠಾನ ಆಗಿದೆಯಾ? ಒಂದೇ ಒಂದು ಯೋಜನೆಗಳು ಕಾರ್ಯಕ್ರಮಗಳು ಗ್ರಾಮಾಂತರಕ್ಕೆ ನೀವು ತಂದಿದ್ದೀರಾ? ಪಕ್ಕದಲ್ಲಿ ನೋಡ್ರಿ, ತುರುವೇಕೆರೆ ನೋಡ್ರಿ, ಚಿಕ್ಕನಾಯಕನಹಳ್ಳಿ ನೋಡ್ರಿ, ತುಮಕೂರು ನಗರ ನೋಡ್ರಿ, ಯಾವ್ಯಾವ ಸ್ಕೀಮ್ಗಳು ಅವ್ರು ತಂದರು. ಅವ್ರು ಯಾವುದು ಆಕಾಶದಿಂದ ತರಲಿಲ್ಲ. ನಮ್ಮ ರಾಜ್ಯ ಸರ್ಕಾರದ ಸ್ಕೀಮ್ಗಳು ಪ್ರೋಗ್ರಾಮ್ಸ್ಗಳನ್ನೇ ಫಸ್ಟ್ ಕ್ಲಾಸ್ ಆಗಿ ಅನುಷ್ಠಾನ ಮಾಡ್ತಿದ್ದಾರೆ. ನಿಮ್ಮ ಕೈಲಿ ಯಾಕೆ ಮಾಡೋಕ್ಕಾಗ್ತಿಲ್ಲ ಅವನ್ನ? ಈಗ ಡಿಗ್ರಿ ಕಾಲೇಜುಗಳು ಗ್ರಾಮಾಂತರದಲ್ಲಿ ಎರಡಿದ್ದಾವೆ, ಒಂದು ಹೆಬ್ಬೂರು, ಬೆಳ್ಳಾವಿ. ಬೆಳ್ಳಾವಿ ಡಿಗ್ರಿ ಕಾಲೇಜು ನೀವು ಪತ್ರಕರ್ತರು ತಾವೊಂದು ಭೇಟಿ ಕೊಡಬೇಕು. ಕಟ್ಟಡನೇ ಇಲ್ಲ, ಅದು ನೆಲಸಮ ಆಗಿದೆ. ಈಗ ಒಂದು ಖಾಸಗಿ ಸ್ಕೂಲಲ್ಲಿ ಅದನ್ನು ಹತ್ತು ಕರೆದು ಗೋಗರೆದು ಆ ಸ್ಕೂಲಲ್ಲಿ 3 ರೂಮ್ಗಳಲ್ಲಿ BA BCom ಕೋರ್ಸ್ಗಳನ್ನ ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ, ಅದನ್ನು ನಮ್ಮ ಡಾಕ್ಟರ್ ಸುಧಾಕರ್ ಹೈಯರ್ ಎಜುಕೇಷನ್ ಮಂತ್ರಿಗೆ ಮನವಿಗಳು ಕೊಟ್ಟ ಮೇಲೆ, ಮಾನ್ಯ ಗೌರಿಶಂಕರ್ ಅವರು ಕೊಟ್ಟ ಮೇಲೆ ಈಗ ಅಲ್ಲಿ ಜಾಗನ ಅಲ್ಲಿಗೆ ಕೊಟ್ಕೊಟ್ಟಿದ್ದಾರೆ. ಹಾಗೇನೆ ಮೈನಿಂಗು ದುಡ್ಡು ನಮ್ಮಲ್ಲಿ ಏನಿದೆ, ನಮ್ಮ ತುಮಕೂರು ಜಿಲ್ಲೆಯಿಂದ ಮೈನಿಂಗ್ದು KMRCಯಿಂದ ಮುಖಾಂತರ, ಹಾಗೆಯೇ ಉಷಾ ಸ್ಕೀಮಲ್ಲಿ ಈಗ ಅದಕ್ಕೆ ದುಡ್ಡನ್ನ ಬಿಡುಗಡೆ ಮಾಡಿದ್ದಾರೆ. ಅಲ್ಲಿಗೆ 5 ಕೋಟಿ ಹಣನ ಬಿಡುಗಡೆ ಮಾಡಿದ್ದಾರೆ. ಜಾಗ ಇದೆ, 5 ಕೋಟಿ ಹಣ ಬಿಡುಗಡೆ ಆಗಿದೆ. ಅದನ್ನು ತಾವುಗಳು ಸರಿಯಾಗಿ ಕಟ್ಟಡ ಮಾಡಿದರೆ ಎರಡೂ ಕಡೆ ಡಿಗ್ರಿ ಕಾಲೇಜ್ ಹೆಬ್ಬೂರು, ಬಳ್ಳಾವಿನಲ್ಲಿ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗ್ತದೆ, ಸರಿ ದಾರಿಗೆ ಹೋಗ್ತಾರೆ. ಹಾಗೇನೆ ಒಳ್ಳೊಳ್ಳೆ ಕೋರ್ಸ್ಗಳು ಬಂದಿದ್ದಾವೆ, ಅದನ್ನು ತಿಳ್ಕೊಳ್ರಿ. ನೀವು ಹಿಂದೆ ಸಿಂಡಿಕೇಟ್ ಮೆಂಬರ್ ಆಗಿದ್ರಿ, ನಿಮ್ಮದು ಕೇರ್ ಆಫ್ ಅಡ್ರೆಸ್ಸು ಗೊತ್ತು, ನೀವು ಎಲ್ಲಿಂದ ಆಪ್ರೇಟ್ ಮಾಡ್ತಿದ್ರಿ ಅಂತೇಳಿ. ಮತ್ತೆ ನಾವು ನಿಮ್ಮ ಖಾಸಗಿ ವಿಷಯಕ್ಕೆ ಹೋಗೋದು ಬೇಡ ಅಂತೇಳಿ BBM course, BBA, ಆಮೇಲೆ BCA ಕೋರ್ಸ್ಗಳು ಮಾಡಿದರೆ ಗ್ರಾಮಾಂತರ ಮಕ್ಕಳಿಗೆ ಅದರಿಂದ ಅನುಕೂಲ ಆಗ್ತವೆ ಅಂತ ಹೇಳಿ ಇಷ್ಟನ್ನು. ಈಗ ಅಲ್ಲಿ ಕ್ರಿಕೆಟ್ ಸ್ಟೇಡಿಯಮ್ಮು ಮಾಡಿದರು. ಕ್ರಿಕೆಟ್ ಸ್ಟೇಡಿಯಂ ಎಂಥದ್ದು, ಅಲ್ಲಿ ವಿತ್ ಅಕಾಡೆಮಿ ಇಡೀ ರಾಜ್ಯದಲ್ಲಿ KCA Chinnaswamy stadium ಒಂದು ಅಕಾಡೆಮಿ ಚಿಕ್ಕದಾಗಿ ಮಾಡಿದ್ದಾರೆ. ದೊಡ್ಡದಾದಂಥ, ಇಡೀ ದೇಶಕ್ಕೇ ದೊಡ್ಡದಾದಂಥ ಒಂದು ಕ್ರಿಕೆಟ್ ಅಕಾಡೆಮಿನೇ ಅವರ ಕ್ಷೇತ್ರದಲ್ಲಿ ಮಾಡಬೇಕು ಅಂತೇಳಿ ಹೊರಟಿದ್ದಾರೆ. ಅದನ್ನೇನಾದರೂ ಫಾಲೋ ಅಪ್ ಮಾಡಿ ಅದನ್ನು ಶುರು ಮಾಡೋ ಥರ ಮಾಡಿದರೆ ಒಳ್ಳೆ ಪ್ರಾಜೆಕ್ಟು, ಸಾವಿರಾರು ಜನ ಮಕ್ಕಳಿಗೆ ಅಲ್ಲಿ ಅನುಕೂಲ ಆಗ್ತವೆ, ಅದರಿಂದ ಯಾವಾದರೂ ಬೇರೆ ಬೇರೆ ಉದ್ಯೋಗಕ್ಕೆ ಅನುಕೂಲಗಳಾಗ್ತವೆ ಅಂಥೇಳಿ. ಅದರ ಜೊತೆಗೆ ಈಗ ನಮ್ಮಲ್ಲಿ ಗೃಹಲಕ್ಷ್ಮಿ ಸ್ಕೀಮ್ ಬಂತು, ಯುವ ನಿಧಿ ಸ್ಕೀಮ್ ಬಂತು. ಎಷ್ಟು ಜನ ಯುವಕರು ವಿದ್ಯಾಭ್ಯಾಸ ಮುಗಿದ ಮೇಲೆ ಆ ಯುವ ನಿಧಿ ಸ್ಕೀಮಲ್ಲಿ ಎನ್ರೋಲ್ ಆಗಿದ್ದಾರೆ, ಎಷ್ಟು ಜನಕ್ಕೆ ಹಣ ಬರ್ತದೆ ಗ್ರಾಮಾಂತರ ಕ್ಷೇತ್ರದಲ್ಲಿ, ಗೃಹಲಕ್ಷ್ಮಿ ಸ್ಕೀಮಲ್ಲಿ 2-2 ಸಾವಿರ ರೂಪಾಯಿ ಬರಬೇಕು, ಎಷ್ಟು ಜನ ಅಲ್ಲಿ ರಿಜಿಸ್ಟ್ರೇಷನ್ ಇದನ್ನು ನೀವು ಪತ್ತೆ ಮಾಡೋದು ಬಿಟ್ಟು ಅವನ ಕೂದಲು ಹೆಂಗೈತೆ, ಅವ್ನು ನಾವು 3 ಸಲ ನಾನು ಆಯ್ಕೆ ಆಗಿದ್ದಾರೆ, ಆಯ್ಕೆ ಆಗ್ತಾರ್ರಿ, 3 ಸಲ ಅಲ್ಲ 13 ಸಲ ಆಯ್ಕೆ ಆಗ್ತಾರೆ. ಕೊನೆಗೆ ಅದರಿಂದ ನೀ ಏನು ಫಲ ಕೊಟ್ಟೆ ಹೇಳಪ್ಪ ಕ್ಷೇತ್ರಕ್ಕೆ ಅಂತ ಕೇಳ್ತಾರೆ ಎಲ್ಲರೂ MLAಗಳಿಗೆ. ಇದರಿಂದ ನನಗೆ ಏನು ಬಂತಪ್ಪ, ನನಗೆ ಯಾವ ಸ್ಕೀಮ್ ತಂದೆ ನೀನು ಹೇಳು, ಸೆಂಟ್ರಲ್ ತಂದ್ರೋ ಸ್ಟೇಟ್ ತಂದ್ರೋ, ಅಲ್ಲಿ 1 2 3 ಲೆಕ್ಕ ಬರೋದಿಲ್ಲ. ನಿಮ್ಮ ಕಾರ್ಯಕ್ರಮಗಳು, ನಿಮ್ಮ ಯೋಜನೆಗಳ ಮುಖಾಂತರ ಒಂದು ಮಾದರಿ ಕ್ಷೇತ್ರ ಮಾಡ್ರಿ, ನಾವುಗಳೆಲ್ಲರೂ ನಿಮಗೆ ಕೈ ಜೋಡಿಸ್ತೀವಿ ಅಂತ ಹೇಳೋದಕ್ಕೆ ಬಯಸ್ತೀವಿ. ಧನ್ಯವಾದ.